ಸಮೃದ್ಧ ಬೈಂದೂರಿನ ನೇತಾರರಂತ ನಮ್ಮ ಗುರುರಾಜ್ ಗಂಟೋಳಿ ಅವರ ನೇತೃತ್ವದಲ್ಲಿ ನಮ್ಮ ಪಕ್ಷದ ನೇತೃತ್ವದಲ್ಲಿ ತುಂಬಾ ಯಶಸ್ವಿಯಾಗಿ ಮಹಿಳಾ ಮೋರ್ಚಾದ ಸಮಾವೇಶ ಸುಮಾರು ಹದಿನೈದಿಂದ ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ಜಿಲ್ಲಾ ಮಟ್ಟದ ಸಮಾವೇಶ ಕೂಡ ಕಮ್ಮಿ ಅಲ್ಲದ ರೀತಿಯಲ್ಲಿ ಯಶಸ್ವಿಯನ್ನು ಮಾಡಿಕೊಟ್ಟಿದ್ದಾರೆ ಅವರೆಲ್ಲರ ಆಕ್ರೋಶ ಒಂದೇ ಚುನಾವಣಾ ಪೂರ್ವದಲ್ಲಿ ಏನು ಸಿದ್ದರಾಮಯ್ಯವರು ಕೊಟ್ಟಂತ ಗ್ಯಾರಂಟಿ ಆಶ್ವಾಸನೆಗಳನ್ನು ಕೊಟ್ಟಿದ್ರು ಚುನಾವಣೆ ನಂತರ ನಮ್ಮ ಜೋಬಿಗೆ ಕೈಯನ್ನು ಹಾಕಿ ತೆರಿಗೆ ಮುಖಾಂತರ ಸಬ್ರಿಜಿಸ್ಟರ್ ಅಲ್ಲಿ ವ್ಯಾಲ್ಯೂಷನ್ ಹೆಚ್ಚಿಗೆ ಮಾಡುವ ಮುಖಾಂತರ ಆ ಬಡವ ಕುಡಿಯುವಂತ ಒಂದು ಗ್ಲಾಸ್ ಅಲ್ಲೂ ಕೂಡ ನಲವತ್ತು ಐವತ್ತು ರೂಪಾಯಿ ಟ್ಯಾಕ್ಸ್ ಅನ್ನು ಮಾಡಿ ಕಿತ್ತುಗಳಂತ ಕೆಲಸವನ್ನು ಮಾಡಿ ಇವತ್ತು ಈ ರೀತಿಯಂತ ಕಾರ್ಯವನ್ನು ಮಾಡ್ತಾ ಇದ್ದಾರೆ ಅಂದ್ರೆ ಆಕ್ರೋಶ ಈ ಒಂದು ಕಾರ್ಯಕ್ರಮ ನಾವೆಲ್ಲರೂ ಕೂಡ ನೋಡಿದ್ವಿ ಒಂದು ಎರಡನೇದು ನಾವು ಗಮನಿಸಬೇಕಾಗಿದ್ದು ಚುನಾವಣೆ ಬಂದಾಗ ಹಿಂದೆ ಏನು ಮಾಡಿದ್ವಿ ಮುಂದೆ ಬರುವಂತ ದಿನದಲ್ಲಿ ಕ್ಷೇತ್ರದ ಅಭಿವೃದ್ಧಿ ನಾವು ಏನ್ ಮಾಡ್ತೀವಿ ಈ ವಿಚಾರಗಳು ಬಗ್ಗೆ ಚರ್ಚೆ ಆಗುತ್ತೆ ಆದರೆ ಪ್ರಜ್ಞಾವಂತ ಮತದಾರರಿಂದ ನಮ್ಮ ಕರ್ನಾಟಕದಲ್ಲಿ ನಮ್ಮ ಮೈಂದೂರಿನಲ್ಲಿ ನಮ್ಮ ಶಿವಮೊಗ್ಗ ಕ್ಷೇತ್ರದಲ್ಲಿ ಇವತ್ತಿನ ಈ ಕಾಂಗ್ರೆಸ್ ಪಕ್ಷ ಅಭಿವೃದ್ಧಿ ವಿಚಾರಗಳನ್ನ ಬಿಟ್ಕೊಂಡು ಈ ರೀತಿಯಂತ ಚೊಂಬಿನ ಒಂದು ಉದಾಹರಣೆ ಕೊಡುವ ಮುಖಾಂತರ ಪತ್ರಿಕೆ ಮುಖಾಂತರ ನಿನ್ನೆ ಜಾಹೀರಾತನ್ನ ಕೊಟ್ಟಿದ್ದಾರೆ ಈ ಸಂದರ್ಭ ಇಷ್ಟು ಮಾತ್ರ ಹೇಳಕ್ಕೆ ಇಚ್ಛೆ ಬರ್ತೇನೆ ಈಗಾಗಲೇ ದೇಶದಲ್ಲಿ ತಾವೇನು ಇಷ್ಟು ವರ್ಷ ಆಡಳಿತವನ್ನು ಮಾಡಿದ್ರೆ ಅರವತ್ತೇಳು ವರ್ಷ ಬಡತನವನ್ನ ಪ್ರೀತಿ ಮಾಡಿಕೊಂಡು ಬಡವರನ್ನ ದೂರ ಮಾಡುವಂತ ಕೆಲಸವನ್ನು ತಾವು ಮಾಡ್ಕೊಂತ ಏನ್ ಬಂದ್ರಿ ಬಡವರು ನಾವು ಹೇಳಿದ ಜಾಗದಲ್ಲಿ ಬಡ ಬಡವರಾಗೇ ಇರಬೇಕು ನಾವು ಹೇಳಿದ ಜಾಗದಲ್ಲಿ ಹೆಬ್ಬೆಟ್ಟನ್ನು ಹೊತ್ಕೊಂಡ್ ಬರ್ತೀವಿ ಅಂತ ಹೇಳಿ ಏನು ಈ ರೀತಿಯಿಂದ ಆಡಳಿತವನ್ನು ತಾವು ಕೊಟ್ರಿ ಈಗಾಗಲೇ ದೇಶದಲ್ಲಿ ನಿಮ್ಮ ಕೈಗೆ ಈಗ ಆಲ್ರೆಡಿ ಚೊಂಬನ್ನ ಕೊಟ್ಟು ಅಧಿಕೃತವಾದಂತಹ ವಿರೋಧ ಪಕ್ಷದ ನಾಯಕನ ಸ್ಥಾನ ಕೂಡ ಪಾರ್ಲಿಮೆಂಟ್ ಅಲ್ಲಿ ಇವತ್ತು ಇಲ್ಲದಂತಹ ದುಸ್ಥಿತಿಗೆ ಇವತ್ತು ಕಾಂಗ್ರೆಸ್ ಪಕ್ಷ ಬಂದಿದೆ ಇಂದಿರಾ ಗಾಂಧಿ ಅವರ ಕಾಲದ ಟೂ ಥರ್ಡ್ ಮೆಜಾರಿಟಿ ಕಾಂಗ್ರೆಸ್ ಪಕ್ಷ ಇವತ್ತು ಇಂಥ ದುಸ್ಥಿತಿ ಬಂದಿದೆ ಇಲ್ಲ ಬಡೂರಿಗೆ ಬಟ್ಟೆ ಮೇಲೆ ಹೊಡೆಯುವಂಥ ಕೆಲಸ ಯೋಚನೆ ಇಲ್ಲ ಚುನಾವಣೆ ಆದ್ಮೇಲೆ ಕೂರ್ತೀನಿ ಯಾರಿಗೆ ಯಾವ್ದು ಬೇಕು ಜೀವನ ಕಟ್ಟಲಿಕ್ಕೆ ಏನು ಬೇಕು ಆ ದಿಕ್ಕಲ್ಲಿ ಇವತ್ತು ಸುಮಾರು ಎಂಟುನೂರು ಕೋಟಿ ಖರ್ಚು ಮಾಡಿ ಉದ್ಯಮನೆಗೂ ಕೂಡ ಶುದ್ಧವಾದಂಥ ನೀರನ್ನು ಕೊಡುವಂಥ ಕಾರ್ಯ ಈಗಾಗಲೇ ಶುರುವಾಗಿದೆ ಪ್ರವಾಸೋದ್ಯಮಕ್ಕೆ ಆದ್ಯತೆಯನ್ನು ಕೊಟ್ಟು ಅದರ ಮುಖಾಂತರ ಉದ್ಯೋಗ ಸೃಷ್ಟಿ ಮಾಡುವ ತಂತ್ರಯತ್ನ ಶುರುವಾಗಿದೆ ರಾಷ್ಟ್ರೀಯ ಹೆದ್ದಾರಿಗಳ ಅಭಿವೃದ್ಧಿ ಆಗ್ತಾ ಇದೆ ನಿನ್ನೆ ನಿತಿನ್ ಗಡ್ಕರಿ ಅವರು ಬಂದಾಗ ನಮ್ಮ ಆಗುಂಬೆ ಘಾಟ್ ಸೋಮೇಶ್ವರ ಮತ್ತು ಮತ್ತೆ ನಮ್ಮ ತೀರ್ಥಲಿ ಇದು ಮೇಘರಳ್ಳಿಯಿಂದ ಸೋಮೇಶ್ವರ್ ಸುಮಾರು ಹನ್ನೆರಡು ಕಿಲೋಮೀಟರ್ನ ಟನಲ್ ಮಾಡಲಿಕ್ಕೆ ಈಗಾಗಲೇ ಎರಡು ಕೋಟಿ ರೂಪಾಯಿ ನಮಗೆ ಸ್ಯಾಂಕ್ಷನ್ ಮಾಡಿ ಡಿ ಪಿ ಆರ್ ಮಾಡ್ಲಿಕ್ಕೆ ಮೊನ್ನೆ ಒಪ್ಪಿಯನ್ನು ಕೊಟ್ಟಿದ್ದಾರೆ ಫೈನಾನ್ಷಿಯಲ್ ಕ್ಲಿಯರೆನ್ಸ್ ಕೊಟ್ಟಿದ್ದಾರೆ ಟೆಕ್ನಿಕಲ್ ಕ್ಲಿಯರೆನ್ಸ್ ಅನ್ನು ಕೊಟ್ಟಿದ್ದಾರೆ ಸೊ ನಮ್ಮ ಕರಾವಳಿ ಮತ್ತೆ ನಮ್ಮ ಮನ್ನಾಡನ್ನ ಜೋಡಿಸೋ ಕೆಲಸ ಕೂಡ ಇದರ ಮುಖಾಂತರ ಆಗುತ್ತೆ ಈ ತರ ಜೀವನ ಕಟ್ಟುವಂತದ್ದಕ್ಕೆ ಏನು ಮಾಡ್ತಾರೆ ಗಮನ ಈಗಾಗಲೇ ಅದಕ್ಕೆ ನಮ್ಮ ಪ್ರಧಾನಮಂತ್ರಿ ಕೂಡ ನಿನ್ನೆ ಉತ್ತರವನ್ನು ನಿನ್ನೆನೆ ಅವ್ರು ಕೊಟ್ಟಂತ ಹೇಳಿಕೆಗೆ ಪ್ರತಿಕ್ರಿಯೆಯಾಗಿ ಅವ್ರು ಕೊಟ್ಟಿರ್ಬೋದು ಇವತ್ತು ನಮ್ಮ ಹಿಂದೂಗಳು ಕಿತ್ಕೊಂಡು ಇತರಿಗೆ ಹಂಚುವಂಥ ದಿನಗಳು ದೂರ ಇಲ್ಲ ಅಂತ ನಿನ್ನೆ ಪ್ರಧಾನಮಂತ್ರಿ ಹೇಳಿದ್ದಾರೆ ಅದು ತಪ್ಪನ್ನು ಹಿಂದೂ ಮಾಡಿದ್ದಾರೆ ಅದನ್ನು ಕೆಲಸ ಕೆಲಸನ ಈಗ ಸಿದ್ದರಾಮಯ್ಯ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇವತ್ತು ಮಾಡ್ತಾ ಇದೆ ಇವತ್ತು ಇವತ್ತು ಎಷ್ಟು ಜನ ಕಾರ್ಯಕರ್ತರು ನಾವು ದೊಡ್ಡ ಪಟ್ಟಿನೇ ಕೊಡ್ತದೆ ಇವತ್ತು ನಮ್ಮ ಪುತ್ತೂರಿನಿಂದ ನಮ್ಮ ಕಾರ್ಯಕರ್ತರ ಸಾವಿನಿಂದ ಹಿಡಿದು ಶಿವಮೊಗ್ಗದ ಅರ್ಶನ ಸಾವಿನವರೆಗೂ ಕೂಡ ಎಷ್ಟು ಜನ ಇವತ್ತು ಕಾರ್ಯಕರ್ತರು ಅವರ ಕುಟುಂಬ ಅವರ ಅಕ್ಕ ತಂಗಿ ಇವತ್ತು ವಿಧ್ವೇರಾಗಿರೋದು ಕುಂಕುಮನ ಕಳ್ಕೊಂಡಿರೋದು ಇದೆಲ್ಲ ಉದಾಹರಣೆ ಕಂಡು ಇದೆಯಲ್ಲ ಜನ ನೋಡ್ತಾ ಇದ್ದಾರಲ್ಲ ಹಾಗಾಗಿ ಅವ್ರು ತಪ್ಪನ್ನು ಮುಚ್ಕೊಂಡ್ಲು ಈ ರೀತಿ ಅಂತ ಹೇಳಿಕೆ ಇವತ್ತು ತಪ್ಪಿ ತಪ್ಪಿ ಕರ್ನಾಟಕದಲ್ಲಿ ಇದೊಂದು ಗ್ಯಾರಂಟಿ ಅಂತ ಹೇಳ್ಕೊಂಡು ಬಂದಿದ್ದಾರೆ ಈ ಗ್ಯಾರಂಟಿ ಇದು ಯಾರು ಕೂಡ ಜನರಿಗೆ ಪ್ರಾಮಾಣಿಕವಾಗಿ ಮುಟ್ಟಿಲ್ಲ ಹಾಗೆ ಆಕ್ರೋಶಗೊಂಡಿದ್ದಾರೆ ಇದ್ರ ಜೊತೆಗೆ ನೀವು ಗಮನಿಸಬೇಕಾದ್ರೆ ಈ ಒಂದು ವಾರದಲ್ಲಿ ನಡೆದಂತ ಘಟನೆಗಳು ನಿನ್ನೆ ಹುಬ್ಳಿಲ್ ನಡೆದಂತ ನೇಹನ್ ಮೇಲೆ ನಡೆದಂತ ಏನು ಆ ದುರ್ಮರಣ ಏನು ನಡೆದು ಹೋಯ್ತು ಲವ್ ಜಿಹಾದ್ ಮುಖಾಂತರ ಆ ರಾಕ್ಷಸ ಕೃತ್ಯ ನಡೆದು ಇವತ್ತು ಕೊಲೆ ಮಾಡಿದಂತ ಕುಟುಂಬಕ್ಕೆ ರಕ್ಷಣೆ ಕೊಡುವಂತ ಪ್ರಯತ್ನವನ್ನು ಮಾಡ್ತಾರೆ ಹೊರತು ಇವರು ಕೊಲೆಗಡುಕರಿಗೆ ಆದರೆ ಕೊಲೆದಂತಹ ಕುಟುಂಬಕ್ಕೆ ಒಬ್ಬ ಒಬ್ಬ ಕಾಂಗ್ರೆಸ್ಸಿನ ಕಾರ್ಪೊರೇಟ್ರು ಅವನು ಕೈ ಮುಗಿದು ವಿನಂತಿ ಮಾಡ್ಕೊತೀನಿ ಅವರದೇ ಸರ್ಕಾರಕ್ಕೆ ಈ ರೀತಿ ಡಿಜೆ ಹಳ್ಳಿ ಕೆಜೆ ಹಳ್ಳಿಯಲ್ಲೂ ಕೂಡ ನಡೆದಂತ ಘಟನೆಗಳು ಇರ್ಬೋದು ಇದೆಲ್ಲದೂ ಕೂಡ ಕಾಂಗ್ರೆಸ್ನ ಅವ್ರ ಪಕ್ಷದಲ್ಲಿರುವಂತಹ ಮುಖಂಡರುಗಳೇ ಇವತ್ತು ಬೇಸತ್ತು ಹೋಗಿದ್ದಾರೆ ಹಾಗಾಗಿ ಇವತ್ತು ಹಿಂದೂ ನಮ್ಮ ದೇವಸ್ಥಾನಗಳಿಗೆ ಸಂಬಂಧಪಟ್ಟಂತ ಒಂದು ಮಸೂದೆಯನ್ನು ಏನಂತ ಹೊರಟಿದ್ರು ಭಕ್ತರು ಕೊಟ್ಟಂತ ಠೇವಣಿ ಹಣವನ್ನು ಕೂಡ ಇತರ ಹಂಚಬೇಕು ಅಂತೇಳಿ ಅದಕ್ಕೂ ಕೂಡ ಆಕ್ರೋಶಗೊಂಡು ನಿಲ್ಲಿಸಿದ್ರು ನಿಮ್ಗೆ ಗೊತ್ತಂತ ವಿಚಾರ ಈ ರೀತಿ ಬಹುಸಂಖ್ಯಾತ ಹಿಂದೂಗಳ ಭಾವನೆವನ್ನ ಎದುರಿಸುವಂತಹ ಒಂದು ಕೆಲಸವನ್ನ ಪದೇ ಪದೇ ಮಾಡ್ತಾ ಇದ್ದಾರೆ ಈ ಚುನಾವಣೆ ನಂತರ ಅವರು ಜಾಗವನ್ನು ತೋರಿಸುವಂಥ ಕೆಲಸ ಮಾಡ್ತಾರೆ ಮತ್ತೆ ಈ ಸರ್ಕಾರ ಏನು ತುಂಬಾ ದಿನ ಉಳಿಯಲ್ಲ ಯಾಕಂದ್ರೆ ಬರ್ಗಾರದಲ್ಲೂ ಕೂಡ ಬಡವರು ಕಂಡು ಇರುವಂತಹ ಕೆಲಸವನ್ನ ಮಾಡಲಿಲ್ಲ ಇವರು ಇವತ್ತು ಹೈನುಗಾರಿಕೆ ಮಾಡುವಂತ ನಮ್ಮ ರೈತರು ಸುಮಾರು ಇಪ್ಪತ್ತೇಳು ಲಕ್ಷ ಕುಟುಂಬಗಳಿಗೆ ಲಾಭ ದುಡ್ಡು ಬಿಟ್ಟು ದಿನ ಐದು ರೂಪಾಯಿ ಅಥವಾ ಆರುನೂರ ಎಂಬತ್ತು ಕೋಟಿ ಕೂಡ ಕೊಡುವಂತ ಬಾಕಿಯನ್ನು ಇಡಿಸ್ಕೊಂಡಿದ್ದಾರೆ ಈ ಚುನಾವಣೆ ಆದ್ಮೇಲೆ ಈ ದೇಶದಲ್ಲಾದಂತ ಕಾಂಗ್ರೆಸ್ನ ಪರಿಸ್ಥಿತಿ ಕರ್ನಾಟಕದಲ್ಲೂ ಕೂಡ ಆಗುತ್ತೆ ಆದಷ್ಟು ಬೇಗ ಒಂದು ಸಮಯ ನಮ್ಮ ದೇವೇಗೌಡರ ಒಂದು ಆರೈಕೆ ಇವತ್ತು ಅವರು ಕೂಡ ಕೈ ಜೋಡಿಸಿದ್ದಾರೆ ಇವತ್ತು ಕಾಂಗ್ರೆಸ್ ಇತರ ಶಕ್ತಿಗಳು ಒಂದಾಗಬೇಕು ಅಂತ ಹೇಳಿ ಹಾಗಾಗಿ ಬರುವಂತ ಮತ್ತೊಮ್ಮೆ ಸಮ್ಮಿಶ್ರ ಸರ್ಕಾರ ಬಂದರೂ ಕೂಡ ನಾವು ಯಾರು ಕೂಡ ಆಚರಣೆ ಪಡ್ಬೇಕು ಅವರೊಬ್ಬರ ಪಕ್ಷೇತರ ಅಭ್ಯರ್ಥಿಗೆ ಅವ್ರ ಪ್ರಚಾರ ಅವ್ರು ಮಾಡ್ತಾ ಇದ್ದಾರೆ ನಾವೊಂದು ರಾಷ್ಟ್ರೀಯ ಪಕ್ಷ ಆಗಿ ಇವತ್ತು ಹಿಂದುತ್ವ ಅಂತ ಬಂದ್ರೆ ಹಿಂದುತ್ವಕ್ಕೆ ಇನ್ನೊಂದು ಹೆಸರು ಭಾರತೀಯ ಜನತಾ ಪಕ್ಷ ಹಿಂದುತ್ವಕ್ಕೆ ಇನ್ನೊಂದು ಹೆಸರು ಸನ್ಮಾಶನ ನರೇಂದ್ರ ಮೋದಿ ಆ ಪಕ್ಷದ ಒಬ್ಬ ಅಭ್ಯರ್ಥಿಯಾಗಿ ಇವತ್ತು ಅಧಿಕೃತ ಅಭ್ಯರ್ಥಿ ಚುನಾವಣೆ ಸ್ಪರ್ಧೆ ಮಾಡಿದ್ದೀನಿ ಜನ ಅತ್ಯಂತ ಪ್ರಜ್ಞಾವಂತಿದ್ದಾರೆ ಮೋದಿಜಿಯವರ ಪಕ್ಷಕ್ಕೆ ಕಮಲದ ಯಾರಿಗೆ ಓಟ್ ಈ ಓಟ್ ಸಿದ್ದರಾಮಯ್ಯ ಒಂದು ಹೇಳಿಕೆ ಕೊಟ್ಟಿದ್ದಾರೆ ಈಗ ಏನಂತಂದ್ರೆ ಹಿಂದೂಗಳು ಕಾಂಗ್ರೆಸ್ ಸರ್ಕಾರ ಇದ್ದಾಗ ಚೆನ್ನಾಗೇ ಇರ್ತಾರೆ ಬಿಜೆಪಿ ಅಧಿಕಾರಕ್ಕೆ ಬಂದಾಗ ಕುಂಕುಮವಾಗಿ ಕಳ್ಕೊಳ್ಬೇಕಾಗ್ತದೆ ಮಹಿಳೆಯರು ತಾಯಂದಿರು ಕೋಮುಗಳ ಬೇರೆ ಮಕ್ಕಳನ್ನು ಕಳ್ಕೊಳ್ಬೇಕಾಗುತ್ತದೆ ಹಿಂದೂಗಳಿಗೆ ನಾವೇ ಭದ್ರತೆ ಕೊಡುದು ಅನ್ನುವಂಥ ಮಾತನ್ನು ಯತೀಂದ್ರ ಸಿದ್ದರಾಮಯ್ಯ ಇವತ್ತು ಹೇಳಿ ಒಂದು ಇಂಥ ಒಂದು ಪವಿತ್ರವಾದಂಥ ಒಂದು ಜಾಗ ಗೌರವ ಪ್ರಧಾನಮಂತ್ರಿಗಳ ಗಮನಕ್ಕೆ ತಂದು ಇದರ ಆದ್ಯತೆಯನ್ನು ಕೊಟ್ಟು ಇದನ್ನ ಅಭಿವೃದ್ಧಿಯನ್ನು ಮಾಡಲಿಕ್ಕೆ ಕೊಲ್ಲೂರು ಕಾರ್ಡ ಮುಖಾಂತರ ಈ ಕ್ಷೇತ್ರ ಅಭಿವೃದ್ಧಿಯನ್ನು ಮಾಡಲಿಕ್ಕೆ ಯಾಕಂದರೆ ಕೊಲ್ಲೂರು ತಾಯಿಯ ಇತಿಹಾಸ ಇಡೀ ಪ್ರಪಂಚಕ್ಕೆ ತಪ್ಪು ಇರುವಂತ ಕೇಂದ್ರ ನಮ್ಮ ಕ್ಷೇತ್ರದಿಂದ ನಮ್ಮ ಸೌಭಾಗ್ಯವಾಗುತ್ತೆ ಅಂತ ಕ್ಷೇತ್ರದ ಒಬ್ಬ ಭಕ್ತ ಸೇವೆ ಸಲ್ಲಿಸ್ತಾ ಇದ್ದೀನಿ ನೂರಕ್ಕೂ ಸಂಬಂಧಪಟ್ಟಂಥ ಮಂತ್ರಿಗಳಿಗೆ ಭೇಟಿ ಮಾಡಿ ಇದನ್ನ ಆದ್ಯತೆ ಕೊಟ್ಟು ಕೆಲಸ ಮಾಡಿಸಕ್ಕೆ ಏನಾಗ್ಬಿಟ್ಟು ನಾನು ನಮ್ಮ ವಿರಾಜ್ ಕಂಡು ಗಮನವನ್ನು ಕೊಡ್ತೇನೆ ಆ ಅವಶ್ಯಕತೆ ನನಗಿಲ್ಲ ಎಂಬತ್ತೆರಡು ಕೋಟಿಯನ್ನ ಬಜೆಟ್ ನಲ್ಲಿ ಅನೌನ್ಸ್ ಮಾಡಿ ಟೆಂಡರು ಕೂಡ ಈಗ ಆಲ್ರೆಡಿ ಆಗಿದೆ ಕಾಂಟ್ರಾಕ್ಟ್ ಕೆಲಸ ಶುರು ಮಾಡಬೇಕು ಅಂದ್ರೆ ಈ ಸಂದರ್ಭದಲ್ಲಿ ಸಿಆರ್ ಜಟ್ಟಿನ ಒಂದು ಇಶ್ಯೂ ಆಗೋಯ್ತು ನನಗೆ ಇದು ಆಮೇಲೆ ನನ್ನ ಗಮನಕ್ಕೆ ಬಂತು ಅದನ್ನ ಫಾಲೋಪ್ ಮಾಡ್ತಾ ಇದ್ದೀನಿ ಈಗಿನ ಸರ್ಕಾರ ಬಂದ ಮೇಲೆ ಕೂಡ ಫಾಲೋ ಅಪ್ ಮಾಡ್ತಾ ಇದ್ದೀನಿ ನಾನು ಪೆಂಡಿಂಗ್ ಉಳಿದಿದೆ ಇಲ್ಲ ಒಂದು ಕೆಲಸ ಶುರು ಮಾಡ್ತಿದ್ದೆ ನನಗೆ ಆ ರೀತಿ ಪುಕ್ಕಟ್ಟೆ ಪಬ್ಲಿಸಿಟಿ ಕೊಟ್ಟು ಮತ ಕೇಳುವಂಥ ಅವಶ್ಯಕತೆ ಇಲ್ಲ ಜನರಿಗೆ ನಮ್ಗೆ ವಿಶ್ವಾಸ ಇದೆ ಪಾಪ ಈ ಕಾಂಗ್ರೆಸ್ ಅವರ ಪಾಪ ಒಬ್ಬ ವಿರೋಧ ಪಕ್ಷಕ್ಕೆ ಕೊನೆಯ ಒಂದು ಆಯುಧ ಅಂದ್ರೆ ಅಪಪ್ರಚಾರ ಅಂತ ಹೇಳ್ತಾರೆ ಆ ರೀತಿ ಅಪಪ್ರಚಾರ ಮಾಡ್ತಾ ಇದ್ದಾರೆ ಇನ್ನೊಂದು ನಮ್ಮ ಬೈಂದೂ ಕ್ಷೇತ್ರವನ್ನ ನಾಳೆ ನಿಮ್ಮ ರಾಗಣ್ಣ ಕ್ಷೇತ್ರ ಮರು ವಿಂಗಣ್ಣಲ್ಲಿ ಬೈಂದೂ ಕ್ಷೇತ್ರ ಬಿಟ್ಟು ಬಿಡ್ತಾರೆ ಅಂತನೂ ಕೂಡ ಅಪರ ಪ್ರಚಾರ ಮಾಡ್ತಾ ಇದ್ದಾರೆ ಹೇಳ್ತಾ ಇದ್ದೀನಿ ಕೊಲ್ಲೂರು ತಾಯಿ ಬೇರೆ ಅಲ್ಲ ಕೊಲ್ಲೂರ್ ವಾಸ ಮಾಡ್ತಿರೋ ಜನ ಬೇರೆ ಅಲ್ಲ ನನ್ನ ಮನ್ಸಲ್ಲಿ ಕನ್ಸು ಮನ್ಸಲ್ಲಿ ಕೂಡ ಆ ಅಂತ ಆಲೋಚನೆ ಬಂದಿದ್ದೆ ಆದ್ರೆ ದೇವ್ರು ನನ್ನ ನೋಡ್ತಾ ಇದ್ದಾರೆ ಹಾಗೆ ಈ ರೀತಿ ಅಂತ ಅಪಪ್ರಚಾರಕ್ಕೆ ಕಿವಿಗೊಡಬಾರ್ದು ಅಂತೇಳಿ ತಮ್ಮ ಮುಖಾಂತರ ನಾನು ವಿನಂತಿಯನ್ನು ಮಾಡ್ಕೊಳ್ತೇನೆ